ಏನಾಗ್ತಿರೋದು ಹೇಳ್ತೀರಾ ಸ್ವಲ್ಪ? ಇದು ಏನ್ ಮಾಡ್ತಿರೋದು ಸರ್? ಏನ್ ಎಲ್ಲಿ ಹೋಗ್ತಿರೋದು ಈಗ? ಹಾ, ಫಿಶಿಂಗಾ?
ಫಿಶಿಂಗ್ ಯಾಕೆ ಈವ್ನಿಂಗ್ ಟೈಮಲ್ಲಿ ಯಾಕೆ ಹೋಗೋದು?
ಏನಕ್ಕೆ ಈ ಈವ್ನಿಂಗ್ ಟೈಮ್ ಹೋದ್ರೇನೆ ಮೀನ್ ಸಿಗೋದಂತೆ, ಅದಕ್ಕೆ ಈವ್ನಿಂಗೇನೆ ಬಲೆ ಹಾಕೋದಕ್ಕೆ ಹೋಗ್ತಾರದಲ್ಲ ಬ್ರೋ ಇದು?
ಬಲೆ ಬಲೆ ಹಾಕ್ತಾರೆ ಈಗ.
ಹಾ, ಎಲ್ಲಿವರೆಗೂ ಹೋಗ್ತೀರಾ? ಒಂದ್ ಕಿಲೋಮೀಟರ್ ಅಂತೆ.
ಒಂದ್ ಕಿಲೋಮೀಟರ್ ವಾಪಸ್ ಯಾವಾಗ ಬರ್ತೀರಾ?
ಆಲ್ರೆಡಿ ಹೋಗಿದ್ದಾರೆ ಅನ್ಸುತ್ತೆ ನೋಡಿ, ಅಲ್ಲೆಲ್ಲ ಹಾಕ್ತಾ ಇದಾರೆ. ಅದೇ ತರ ಇವರು ಹಾಕ್ತಾರೆ. ಎಂಟೂವರೆ ಕತ್ಲಲ್ಲೆಲ್ಲ ರೂಟ್ ಗೊತ್ತಾಗುತ್ತಾ? ಎಲ್ಲಿ ಅವ್ರು ಇದರಲ್ಲ ಅಲ್ಲಿವರೆಗೂ ಹೋಗ್ತೀರಾ? ಹಾ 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 ಡೈಲಿ ಮಾಡ್ತೀರಾ ಇದು? ನೋಡಿ, ದೇವ್ರಿಗೆ ನಮಸ್ಕಾರ ಮಾಡ್ತಿದ್ದಾರೆ. ಹೋದ್ರು, ಹೊರಟ್ರು ಹೊರಟ್ರು. ವಾವ್, ನೋಡಿ ಬ್ರೋ ಹೆಂಗ್ ಹೋಗ್ತಾರೆ. ಬಹಳ ಕಷ್ಟ. ಓಹೋ, ಒಂದು ಕಿಲೋಮೀಟರ್ ಹಿಂಗೆ ಹೋಗ್ತಾರಂತೆ ನೋಡಿ. ಅಲೆಗಳು ಬಂದ್ರು ಏನಕ್ಕೂ ಎದುರಲ್ಲ ಅವರು, ಅಷ್ಟು ದೂರ ಹೋಗ್ಬಿಟ್ಟಿದ್ದಾರೆ. ಇದು Murudeshwara Beach.